Hi friends, welcome to our channel. ತುಂಬಾ ದಿನದ ನಂತರ ವ್ಲಾಗ್ನ ಹಾಕ್ತಾಯಿದ್ದೀನಿ. ಕಾರಣಾಂತರದಿಂದ ವ್ಲಾಗ್ ಹಾಕೋಕ್ಕಾಗಿರಲಿಲ್ಲ, ಇವಾಗ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ಹಾಗೆಯೇ ಇವತ್ತು ಶಿವರಾತ್ರಿ ಹಬ್ಬ ಕೂಡ. ನಿಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಅದರ ಜೊತೆ ಮಹಿಳಾ ದಿನಾಚರಣೆ ಕೂಡ. ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಫ್ರೆಂಡ್ಸ್, ಇದು ಹದಿನೈದು ದಿನದ ಹಿಂದಿನ ವ್ಲಾಗು. ಅಂದರೆ ಇವತ್ತು ಶುಕ್ರವಾರ, ಇದು ಫಿಫ್ಟೀನ್ ಡೇಸ್ ಬ್ಯಾಕ್ ಶುಕ್ರವಾರ ಇತ್ತಲ್ಲ, ಅವತ್ತಿನ ದಿನದ ವ್ಲಾಗು. ಗುದ್ಲಿ ಪೂಜೆಗೆ ಹೋಗಿದ್ದೆ ಅಲ್ವಾ ಅಮ್ಮನ ಮನೆಗೆ, ಆವಾಗ ಅದಾದ ಎರಡನೇ ದಿನಕ್ಕೆ ವ್ಲಾಗ್ ಮಾಡಿದ್ದೆ. ನಮ್ಮೂರು ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಪ್ರೆಸೆಂಟ್ ಅಂದರೆ ಇಲ್ಲಿ ನಾವು ನಮ್ಮ ಅಮ್ಮನ ತವರು ಮನೆ, ಅಂದರೆ ನಮ್ಮ ಅತ್ತೆಯವ್ರ ಮನೆ, ಅಂದರೆ ನಮ್ಮ ಅಜ್ಜಿಯವ್ರ ಮನೆ, ಅವ್ರ ಮನೆಯಲ್ಲಿ ಅಮ್ಮ ಇದ್ದಾರೆ. ಅಂದರೆ ಮೇಲ್ ಫ್ಲೋರಲ್ಲಿ ಒಂದು ಗೆಸ್ಟ್ ರೂಮ್ ಥರ ಇದೆ, ಅಲ್ಲಿ ಉಳಿದಿದ್ದಾರೆ. ಯಾಕಂತಂದರೆ ಮನೇನ ಬಿಚ್ಚಿರೋದ್ರಿಂದ, ಮನೇನ ಕಟ್ಟಿಸ್ತಾ ಇರೋದ್ರಿಂದ ಅಲ್ಲಿ ಉಳ್ಕೊಂಡಿದ್ದಾರೆ. ಮನೆ ಥಿಂಗ್ಸ್ ಎಲ್ಲ ಒಂದು ಬೇರೆ ಮನೆ ಇದೆ, ಅಂದರೆ ಒಬ್ಬರ ಮನೆ ರಿಲೇಟಿವೇ, ಅವ್ರ ಮನೆ ಒಳಗಡೆ ಸಾಮಾನುಗಳನ್ನೆಲ್ಲ ಇಟ್ಟು ಸದ್ಯಕ್ಕೆ ಏನೆಲ್ಲ ಬೇಕಾಗುತ್ತೆ ಅಡುಗೆಗೆ ಅದನ್ನೆಲ್ಲ ತಂದು ಇಟ್ಕೊಂಡು ಅಲ್ಲಿ ನಮ್ಮ ಅಜ್ಜಿಯರ ಮನೆ, ಅಂದರೆ ಅಮ್ಮನ ತವ್ರ ಮನೆ, ನಮ್ಮ ಅತ್ತೆ ಇದ್ದಾರಲ್ಲ, ತುಂಗಕ್ಕ ರಮೇಶ್ ಅಣ್ಣ ಇದ್ದಾರಲ್ಲ ಅವ್ರ ಮನೆ, ಅಲ್ಲಿದ್ದಾರೆ ಅಮ್ಮ. ಸೊ ಅಲ್ಲಿಂದ ನಮ್ಮೂರು ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಪ್ರಕೃತಿ ಅಂತೂ ಅದ್ಭುತವಾಗಿದೆ. ಸೊ ಹಳ್ಳಿ ಅಂದ್ರೇ ಹಾಗೆ, ಮರ ಗಿಡ ಎಲ್ಲ ಇದೆ. ಹಾಗೆಯೇ ಈ ಕಡೆ ಸನ್ರೈಸ್ ಆಗೋದು, ಸೂರ್ಯೋದಯ ಆಗೋದು ಕೂಡ ಕಾಣಿಸುತ್ತೆ, ಸೂರ್ಯಾಸ್ತ ಆಗೋದು ಕೂಡ ಕಾಣಿಸುತ್ತೆ. ಹಾಗೆ ನಮ್ಮೂರು ಹಂಚಿನ ಮನೆ, ಹಾಗೆಯೇ ಮೋಲ್ಡ್ ಮನೆ ಎಲ್ಲ ಇದೆ. ಅಂದರೆ ಸಿಟಿಗೆ ತುಂಬ ಹತ್ರವಾಗಿದೆ, ಸಿಟಿಗೆ ಅಟ್ಯಾಚ್ ಆಗಿದೆ ಅಂತಲೇ ಹೇಳ್ಬೋದು. ಆದರೂ ಒಂದಷ್ಟು ಜಮೀನು ಎಲ್ಲ ಇರೋದ್ರಿಂದ, ತೋಟ ಎಲ್ಲ ಇರೋದ್ರಿಂದ ನಮ್ಮೂರು ನೋಡೋದಕ್ಕಂತೂ ತುಂಬ ಬ್ಯೂಟಿಫುಲ್ ಆಗಿದೆ. ಊರಲ್ಲಿದ್ದರೆ ತುಂಬಾ ಖುಷಿಯಾಗುತ್ತೆ ನನಗೆ. ಬೆಳಗ್ಗೆನೇ ಎದ್ದ ತಕ್ಷಣ ನಾನು ಬಂದು ಸೂರ್ಯೋದಯ ನೋಡ್ತಾ ಇರ್ತೀನಿ. ಇಲ್ಲಿ ಸುಮಾರು ಒಂದು ನಾಲ್ಕೈದು ದಿನ ಉಳ್ಕೊಂಡೆ ಊರಿಗೆ ಹೋದಾಗ, ಅಂದರೆ ಗುದ್ಲಿ ಪೂಜೆಗೆ ಹೋದಾಗ. ಆವಾಗ ಡೈಲಿ ಬೆಳಗ್ಗೆ ಬರೋದು, ಇಲ್ಲೇ ವಾಕ್ ಮಾಡೋದು, ಹಾಗೆಯೇ ಇಲ್ಲಿ ಸೂರ್ಯೋದಯ ನೋಡೋದು ಇದೇ ಆಗಿತ್ತು.
ಕುಕ್ಕರೇ ಅದ ಒಂದಿಷ್ಟು.
ಹಾಗೆ ಇವತ್ತು ನಾನು, ತನು, ಹಸ್ಬೆಂಡು ಮೂರು ಜನ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಯಾವ ದೇವಸ್ಥಾನ ಅಂತಂದರೆ ದೇವಿರಮ್ಮ ದೇವಸ್ಥಾನ. ಸೊ ದೇವಿರಮ್ಮ ದೇವಸ್ಥಾನ ನಾನು ತೋರಿಸಿದ್ದೀನಿ, ಬಿಂಡಿಗದಲ್ಲಿದೆ, ಮಲ್ಲೇನಹಳ್ಳಿ ಹತ್ರ ಬಿಂಡಿಗದಲ್ಲಿ ದೇವಿರಮ್ಮ ದೇವಸ್ಥಾನ ಇದೆ.
ತುಂಬ ಸತಿ ಒಂದು ಎರಡು ಮೂರು ಸತಿ ನಾನು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಇವತ್ತು ಕೂಡ ಅಲ್ಲೇ ಹೋಗ್ತಾ ಇದ್ದೀನಿ. ತುಂಬ ಡೀಟೇಲಾಗಿ ನಾನು ತೋರಿಸ್ತಾ ಇದ್ದರು ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ಇದು ನನಗೆ ತುಂಬ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ತೀನಿ. ನಾನು ತುಂಬ ನಂಬುವಂಥ ದೇವರು ಕೂಡ. ನನಗೇನಾದರೂ ತುಂಬ ನನ್ನ ಕೈಲಿ ತಡ್ಕೊಳಕ್ಕಾಗೋದೇ ಇಲ್ಲಪ್ಪ, ನನಗೆ ತುಂಬ ಕಷ್ಟ ಆಗ್ತಾಯಿದೆ ಅನಿಸಿದಾಗ ಎಷ್ಟೋ ಸತಿ ನಾನು ಕೇಳಿದಾಗ ನನಗೆ ಕೆಲವೊಂದು ಎಲ್ಲ ಕೂಡ ಆಗಿದೆ ಅಂತಲೇ ಹೇಳ್ತೀನಿ. ಯಾಕಂದರೆ ಭಕ್ತಿಯಿಂದ ಬೇಡ್ಕೊಂಡ್ರೆ ಆ ತಾಯಿ ಖಂಡಿತ ಕರುಣಿಸ್ತಾಳೆ ಅನ್ನೋದು ನನ್ನ ನಂಬಿಕೆ. ಹಂಗಾಗಿ ಪ್ರತಿ ವರ್ಷ ಅಷ್ಟೇ ನಾನು ಊರಿಗೆ ಬಂದಾಗ ವರ್ಷಕ್ಕೆ ಎರಡು ಸತಿ ಆಗಿರ್ಬೋದು, ಇಲ್ಲ ವರ್ಷಕ್ಕೆ ಒಂದು ಸತಿನಾದರೂ ಆಗಿರಲಿ ಆ ತಾಯಿ ದರ್ಶನ ಮಾಡ್ತೀನಿ. ನಮ್ಮೂರಿಂದ ಈ ರೀತಿ ಮಲೆನಾಡು, ನಮ್ಮೂರು ಸ್ವಲ್ಪ ಬಯಲುಸೀಮೆ ಇದ್ದರೆ ಸ್ವಲ್ಪ ಮಲೆನಾಡಿದೆ. ಊರಿಂದ ಒಂದು ಚಿಕ್ಕಮಗಳೂರಿಂದ ಒಂದು ತ್ರೀ ಕಿಲೋಮೀಟ್ರ್ ಆಗ್ತಾ ಇದ್ದಂಗೆ ನಮಗೆ ಫುಲ್ಲು ಕಾಫಿ ತೋಟ, ಬೆಟ್ಟ ಗುಡ್ಡ ಅದೆಲ್ಲ ನಮಗೆ ಕಾಣಿಸುತ್ತೆ. ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ ಅದೆಲ್ಲ ಕೂಡ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ, ತುಂಬ ತಂಪಾದ ವಾತಾವರಣ ನೋಡ್ಬೋದು ಹೇಗಿದೆ ಅಂತ. ಅಲ್ಲಿ ಏನು ನಿಮಗೆ ಬೆಟ್ಟ ಕಾಣ್ತಿದೆ ಅದೇ ಮುಳ್ಳಯ್ಯನಗಿರಿ. ನಾನು ತುಂಬ ಸತಿ ಹೇಳಿದ್ದೀನಿ, ಯಾರಾದರೂ ಗೊತ್ತಿಲ್ಲ ಅಂದರೆ ಹೇಳೋಣ ಅಂತೇಳಿ. ತುಂಬ ಚೆನ್ನಾಗಿದೆ. ನಮ್ಮ ಕಡೆ ತುಂಬ ಜನ ಟೂರಿಸ್ಟ್ ಎಲ್ಲ ಬರ್ತಾ ಇರ್ತಾರೆ, ಇದೇ ರೋಡಲ್ಲಿ ಬರ್ತಾರೆ. ಈಗ ನಾವು ಹೋಗ್ತಾ ಇರೋದು ಮಲ್ಲೇನಹಳ್ಳಿ. ಅಲ್ಲಿಂದ ಸುಮಾರು ಒಂದು ಕಿಲೋಮೀಟ್ರ್ ನನಗೆ ಎಕ್ಸಾಕ್ಟಾಗಿ ಇಷ್ಟು ಅಂತ ಗೊತ್ತಿಲ್ಲ, ಅಂದಾಜು ಮೇಲೆ ಹೇಳ್ತೀನಿ. ಒಂದು fifteen twelve to fifteen kilometre ಇರ್ಬೋದು ಅಂದ್ಕೋತೀನಿ. ಮಲ್ಲೇನಹಳ್ಳಿ ಅಂತ ಬರುತ್ತೆ, ಚಿಕ್ಕಮಂಗ್ಳೂರಿಂದ ಹತ್ರದಲ್ಲೇ ಇದೆ. ಅಲ್ಲಿರುವಂಥ ದೇವಸ್ಥಾನ. ತೋಟ ಎಲ್ಲ ಸಿಗುತ್ತೆ, ಬೆಟ್ಟ ಗುಡ್ಡ ಸಿಗೋದು, ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ ಫೀಲು. ನಮ್ಮೂರ ಕಡೆ ವಾತಾವರಣ ನಂಗೆ ತುಂಬ ಇಷ್ಟ. ಆದರೆ ಈಗ ಬೇಸಿಗೆ ಕಾಲ ಆಗಿರೋದ್ರಿಂದ ಸ್ವಲ್ಪ ಹುಲ್ಲೆಲ್ಲ ಒಣಗಿದೆ, ಗಿಡ ಮರಗಳೆಲ್ಲ ಸ್ವಲ್ಪ ಸ್ವಲ್ಪ ಒಣಗಿದೆ. ಅಂದರೆ ಮಳೆ ಮಳೆಗಾಲದಲ್ಲಿ ಬಂದುಬಿಟ್ರಂತೂ ಆಹಾ, ನೀವು ಸ್ವರ್ಗದಲ್ಲಿದ್ದೀರಾ ಅಂತ ಫೀಲ್ ಆಗಿಬಿಡುತ್ತೆ. ಯಾಕಂದರೆ ಎಲ್ಲ ಇಬ್ಬನಿ ಕಟ್ಕೊಂಡಿರುತ್ತೆ ಮಂಜಲ್ಲಿ. ಕೆಲವೊಮ್ಮೆ ರಸ್ತೆನೂ ಕೂಡ ಕಾಣಿಸಲ್ಲ, ಆ ರೀತಿಯಾಗಿರುತ್ತೆ. ನೋಡೋದಕ್ಕಂತೂ ಎರಡು ಕಣ್ಣು ಸಾಕಾಗಲ್ಲ. ನನಗೆ ಬೇಸಿಗೆ ಕಾಲದಕ್ಕಿಂತ ನಮ್ಮೂರಲ್ಲಿ ಮಳೆಗಾಲದಲ್ಲಿ ನನಗೆ ಈ ಪ್ಲೇಸ್ಗಳಿಗೆಲ್ಲ ಬರೋದು ಅಂದರೆ ಸಖತ್ತು ಖುಷಿ ಕೊಡುತ್ತೆ. ಹಾಗೆ ನಾನು ನಿಮಗೆ ಹೇಳಿದೆ, ನನಗೆ ಯಾವಾಗಲಾದ್ರೂ ನನ್ನ ಕೈಲಿ ಆಗೋದೇ ಇಲ್ಲಪ್ಪ, ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ತುಂಬ ಬೇಜಾರಾಗ್ತದೆ, ತುಂಬ ನೋವಾಗ್ತಾಯಿದೆ ಅನ್ನೋ ಸಂದರ್ಭದಲ್ಲಿ ನಾನು ತುಂಬ ಈ ದೇವ್ರನ್ನ ನೆನೆಸ್ಕೊತಾ ಇರ್ತೀನಿ, ತುಂಬ ನಂಬ್ತೀನಿ ಕೂಡ. ಹಂಗಾಗಿನೇ ನಾನು ಇಲ್ಲಿ ಬರ್ತಾ ಇರೋದು. ಇವಾಗ ಯಾವ ಥರ ಇದೆ ಅಂದರೆ ನನ್ನ ಮೈಂಡ್ಸೆಟ್ ಅಂದರೆ ಸ್ವಲ್ಪ ಖುಷಿನೂ ಇದೆ, ಅದ್ರ ಜೊತೆಗೆ ಕೆಲವೊಂದು ಸ್ವಲ್ಪ ಬೇಸರ ಕೂಡ ಇದೆ. ಸ್ವಲ್ಪ ನನಗೆ ಅಷ್ಟೊಂದು ಈ ಟೈಮ್ ಇದು ಈ ಪೀರಿಯಡ್ ಏನಿದೆ ಈ ಸಮಯ ಅಷ್ಟೊಂದು ನನಗೆ ಚೆನ್ನಾಗಿಲ್ಲ. ಅಂದರೆ ಅಮ್ಮನ ಮನೆಯಲ್ಲೇ ಆಗ್ತದೆ ಅನ್ನೋದೆಲ್ಲ ಖುಷಿ ನಂಗೆ ತುಂಬಾ ಇದೆ. ಆದರೆ ಬೇರೆ ನನಗೆ ಸ್ವಲ್ಪ ಪ್ರಾಬ್ಲಮ್ಸ್ ಆಗಿದೆ. ಹಂಗಾಗಿ ನನಗೆ ಯಾವುದು ವಿಡಿಯೋ ಸರಿಯಾಗಿ ಮಾಡೋಕ್ಕಾಗ್ತಾಯಿಲ್ಲ. ಒಂಥರ ಮನಸ್ಸಿಗೆ ಅಷ್ಟೊಂದು ನನಗೆ ನೆಮ್ಮದಿ ನಿರಾಳತೆ ಇಲ್ಲ. ಹಂಗಾಗಿನೇ ನಾನು ವೀಡಿಯೋಗಳಿಂದ ದೂರ ಇದ್ದೀನಿ, ಯಾವುದೇ ವಿಡಿಯೋ ಮಾಡೋಕ್ಕೆ ಹೋಗ್ತಾಯಿಲ್ಲ.
ಮುಂದೆ ಹೇಳ್ತೀನಿ, ಏನಾದರೂ ಸಂದರ್ಭ ಇದ್ದಾಗ ಹೇಳ್ತೀನಿ. ಸ್ವಲ್ಪ ನನಗೆ ಆರೋಗ್ಯ ಸಮಸ್ಯೆಗಳು ಕೂಡ ಇರೋದರಿಂದ ಆ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ನಾನು ಟ್ರೀಟ್ಮೆಂಟ್ ತೊಗೋಬೇಕು ಅಂತೇಳಿ. ಹಾಗೆ ಅದರ ಜೊತೆಗೆ ನನಗೆ ಸ್ವಲ್ಪ ಗೊಂದಲ ಇತ್ತು. ನಾನು ಅಂದ್ಕೊಂಡೆ ಮತ್ತೆ ಊರಿಗೆ ಹೋಗ್ಲಾ ಇಲ್ಲ ಇಲ್ಲೇ ಇರಲಾ ಬೆಂಗಳೂರಲ್ಲಿರಲಾ ಅನ್ನೋ ಒಂದು ಕನ್ಫ್ಯೂಷನಲ್ಲಿದ್ದೆ. ಯಾಕಂದರೆ ಆರೋಗ್ಯ ಸಂಬಂಧವಾಗಿ ಹಾಗೆ ಅಮ್ಮ ಅಮ್ಮನಿಗೂ ಸ್ವಲ್ಪ ನೋಡ್ಕೋಬೇಕು, ಮತ್ತು ಅಮ್ಮನೂ ಒಬ್ಬರೇ ಅಲ್ಲಿರೋದು, ಒಬ್ಬರೇ ಇರ್ತಾರಲ್ವ, ಹಂಗಾಗಿ ಯೋಚನೆ ಮಾಡ್ತಾಯಿದ್ದೆ. ಈಗೊಂದು ಅವಕಾಶ, ಈಗ ರಜಾ ಇದೆ ತನುಗೆ, ಬರೋಣ ಇಲ್ಲೇ ಊರ ಕಡೆಗೆ ಬಂದುಬಿಡೋಣ ಅಂತಲೂ ಯೋಚನೆ ಮಾಡಿದೆ. ಮತ್ತು ತನುನ ಈಗ ನೈನ್ತಲ್ಲಿ ಅವಳನ್ನ ಚೇಂಜ್ ಕ್ಲಾಸಸ್ಸು ಸ್ಕೂಲ್ ಚೇಂಜ್ ಮಾಡಿದ್ರೆ ಅವಳಿಗೆ ಸ್ವಲ್ಪ ಕಷ್ಟ ಆಗುತ್ತೇನೋ ಅಂತ ಅದು ಕೂಡ ಒಂಥರ ಫೀಲ್ ಆಯಿತು. ಹಿಂಗೆ ಒಂಥರ ತಲೆಯಲ್ಲಿ ಸಾಕಷ್ಟು ಗೊಂದಲ, ಏನು ಮಾಡೋದು ಅನ್ನೋಂಥ ಅನಿಸ್ತಾ ಇರುತ್ತೆ. ಪ್ರೆಸೆಂಟ್ ನಮ್ಮಮ್ಮ ತುಂಬ ಚೆನ್ನಾಗಿದ್ದಾರೆ, ಏನೂ ತೊಂದರೆ ಇಲ್ಲ, ಆರೋಗ್ಯ ಕೂಡ ತುಂಬಾ ಚೆನ್ನಾಗಿದ್ದಾರೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಆರೋಗ್ಯ ಸಮಸ್ಯೆ ಸಣ್ಣ ಪುಟ್ಟ ಇರುತ್ತೆ, ಅದು ಮೈಯುರಿ ಶುಗರ್ದು ಅದು ಸಣ್ಣ ಪುಟ್ಟ ಇದೆ, ಬಟ್ ಆರೋಗ್ಯವಾಗಿ ಚೆನ್ನಾಗಿದ್ದಾರೆ. ಹಾಗೆ ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡಿ. ದೇವಸ್ಥಾನ ಎಷ್ಟು ಚೆನ್ನಾಗಾಗಿದೆ ಅಂದರೆ, ರೀಸೆಂಟಾಗಿ ಇಪ್ಪತ್ತೈದನೇ ವರ್ಷದ್ದು ದೇವಸ್ಥಾನ ಇದು, ಅಂದರೆ ಇಪ್ಪತ್ತೈದನೇ ವರ್ಷದ ಉದ್ಘಾಟನೆ, ಒಂಥರ ಕುಂಭಾಭಿಷೇಕ ಅದೆಲ್ಲ ಇತ್ತಂತೆ ದೇವಸ್ಥಾನದಲ್ಲಿ. ದೇವಸ್ಥಾನ ತುಂಬ ಚೆನ್ನಾಗಿ ರೆಡಿ ಆಗಿದೆ. ಫಸ್ಟು ಈ ರೀತಿ ಮಂಟಪಗಳೆಲ್ಲ ಇರಲಿಲ್ಲ, ಮಂಟಪಗಳಾಗಿದೆ. ಹಾಗೆ ಗರ್ಭಗುಡಿ ಸುತ್ತ ಆ ಮರದ ಮರದಲ್ಲಿ ಮಾಡಿರುವಂಥ ಕೆತ್ತನೆಗಳು, ಒಂದು ರೀತಿ ಕಿಟಕಿ ವಿಂಡೋಸ್ ಥರ ಎಲ್ಲ ಕ್ಲೋಸ್ ಮಾಡಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ಏನೋ ಒಂಥರ ಮನಸ್ಸಿಗೆ ತುಂಬ ಸಮಾಧಾನ ಸಿಗುವಂಥ ಜಾಗ ಇದು. ನನಗೆ ನನಗೆ ಅನಿಸ್ಬಿಡುತ್ತೆ, ನಾನು ಊರಿಗೆ ಬಂದಾಗ ಇಲ್ಲಿ ಬರಬೇಕು ಬರಬೇಕು ಅಂತ ನನ್ನ ಮನಸ್ಸು ಯಾವಾಗಲೂ ಅಷ್ಟೇ ಬಂದ್ಬಿಟ್ಟು ಆ ತಾಯಿ ದರ್ಶನ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಲ್ಲೇನು ಹಿಂದ್ಗಡೆ ನಿಮಗೆ ಕಾಣಿಸ್ತದೆ ನೋಡಿ, ಅದು ದೇವಿರಮ್ಮ ಬೆಟ್ಟ, ಬಾಬಾ ಬುಡನ್ಗಿರಿ, ಮುಳ್ಳಯ್ಯನಗಿರಿ ಎಲ್ಲ ಹಾಗೆ ಉದ್ದಕ್ಕೆ ಬೆಟ್ಟದ ಸಾಲು ಅದು. ಹಾಗೆ ಇಲ್ಲಿ ಬಂದಾಗ ಒಂದೊಂದು ಫೋಟೋ ತೆಕ್ಕೋಬೇಕು ಅಂತ ಅನಿಸುತ್ತೆ, ಹಂಗಾಗಿ ಒಂದಷ್ಟು ಫೋಟೋ ವೀಡಿಯೋ ಮಾಡ್ಕೊಂಡ್ವಿ. ನಾನು, ನನ್ನ ಹಸ್ಬೆಂಡು, ತನು. ಅಮ್ಮನ ಕರೆದೆ. ನಮ್ಮಮ್ಮ ಈಗ ಮೊನ್ನೆ ಕುಂಭಾಭಿಷೇಕ ಎಲ್ಲ ಆಯ್ತಲ್ವ, ಆವಾಗ ಬಂದಿದ್ರಂತೆ. ಹಂಗಾಗಿ ಇಲ್ಲ, ನಾನು ಮೊನ್ನೆ ಮೊನ್ನೆ ತಾನೇ ಬಂದು ಹೋಗಿ ಬಂದಿದ್ದೀನಿ, ನೀವು ಹೋಗಿ ಬನ್ನಿ ಅಂತಂದರು. ಹಾಗಾಗಿ ನಾನೇ ನಾನು ಮತ್ತು ಹಸ್ಬೆಂಡು ತನು ಮೂರು ಜನ ಬಂದ್ವಿ. ಹಾಗೇ ನಮ್ಮ ಅಕ್ಕಾರೆಲ್ಲ ಅವತ್ತು ಗುದ್ಲಿ ಪೂಜೆ ಆಗಿದ್ದ ದಿವಸನೇ ರಿಟರ್ನು ಬೆಂಗಳೂರಿಗೆ ಬಂದುಬಿಟ್ರು. ನಾನು ಮಾತ್ರ ಒಂದು ಐದು ದಿನ, ನಾಲ್ಕೈದು ದಿನ ಇದ್ದೆ. ಅಂದರೆ ಅಮ್ಮಂಗೆ ಸ್ವಲ್ಪ ಅದು ಇದು ಕೆಲಸ ಇರುತ್ತಲ್ವ, ಅದ್ರ ಸಂಬಂಧವಾಗಿದ್ದೆ. ಹಾಗೆ ನಾನು ನಿಮ್ಗೆ ಹೇಳಿದ್ನಲ್ವ, ಸ್ಕೂಲಿಗೆ ಏನು ಮಾಡೋದು, ಚೇಂಜ್ ಮಾಡಲಾ ಬೇಡವಾ ಅನ್ನೋ ಒಂದು ಗೊಂದಲದಲ್ಲಿದ್ದೆ. ಹಾಗಾಗಿ ಹಾಗೇ ದೇವ್ರ ದರ್ಶನ ಮುಗಿಸಿದೆ. ತುಂಬ ಚೆನ್ನಾಗಿ ಅಲಂಕಾರ ಆಗಿತ್ತು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಊಟ ಕೂಡ ತುಂಬ ಚೆನ್ನಾಗಿತ್ತು. ಲಾಡು ಕೊಟ್ಟರು, ಪಲಾವು, ಸಾರಿ ಅನ್ನ ಸಾಂಬಾರು, ಮತ್ತು ಪೊಂಗಲ್ಲು, ಸ್ವಲ್ಪ ಕೇಸರಿ ಬಾತು, ಸ್ವೀಟು. ಅಪ್ಪ ಸ್ವೀಟ್ ಬೇಡವೇ ಬೇಡ ಅನ್ನಿಸ್ಬಿಡ್ತು.
ತಿನ್ನೋಕ್ಕೆ ಆಗಲಿಲ್ಲ, ಅಷ್ಟು ಸ್ವೀಟ್ ಹಾಕ್ಬಿಟ್ರು. ಅದ್ರ ಜೊತೆಗೆ ಸಾಂಬಾರಂತೂ ಸಖತ್ತಾಗಿರುತ್ತೆ. ಸಾಂಬಾರು ಮತ್ತು ರಾಗಿ ಅಂಬ್ಲಿ, ಮಜ್ಜಿಗೆ ಎಲ್ಲ ಕೂಡ ಕೊಡ್ತಾರೆ ಇಲ್ಲಿ ಓಟದಲ್ಲಿ, ಈ ಒಂದು ದೇವಸ್ಥಾನದಲ್ಲಿ. ಪ್ರತಿದಿನ ಊಟ ಇರುತ್ತೆ ಇಲ್ಲಿ. ಸಾಕಷ್ಟು ಜನ ಹೊರಗಡೆ ಬರೋಯಿಂದ ಬರೋರೇ ಜಾಸ್ತಿ. ಇಲ್ಲಿರೋರು ಅಂದರೆ ಸುತ್ತಮುತ್ತ ಹಳ್ಳಿಯವರು ಎಲ್ಲರೂ ಬರ್ತಾರೆ. ಹೊರಗಡೆ ಅಂದರೆ ಟೂರ್ ಬರೋವಂಥವ್ರು ಈ ಕಡೆ ಈ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಯಾಕಂದರೆ ಈ ಪ್ಲೇಸ್ ಹಾಗಿದೆ, ತುಂಬ ಚೆನ್ನಾಗಿದೆ ನೋಡಿ ದೇವಸ್ಥಾನ. ತುಂಬ ಶಕ್ತಿ ಇರುವಂಥ ದೇವಸ್ಥಾನ. ಅಲ್ಲಿ ಏನು ನಿಮಗೆ ಬೆಟ್ಟ ಹಿಂದೆ ಕಾಣಿಸ್ತದೆ ನೋಡಿ, ಅಲ್ಲಿ ಪ್ರತಿ ವರ್ಷ ದೀಪಾವಳಿಯ ನರಕ ಚತುರ್ದಶಿ ದಿನ ಅಲ್ಲಿಗೆ ಎಲ್ಲರೂ ಬೆಟ್ಟ ಹತ್ತುತ್ತಾರೆ. ವರ್ಷಕ್ಕೆ ಒಂದೇ ಸತಿ ಹತ್ತುತ್ತಾರೆ. ಅಲ್ಲಿ ದೀಪ ಉರಿಯುತ್ತೆ. ಒಂದು ಇಲ್ಲಿಂದ ಹರಕೆ ಹೊತ್ತಂಥವ್ರು ಒಂದು ಸೌದೆ ಆಗಲಿ, ಎಣ್ಣೆ, ಸೀರೆ ಎಲ್ಲ ಬೆಟ್ಟದ ಮೇಲೆ ತಗೊಂಡೋಗಿ ಅಲ್ಲೊಂದು ದೊಡ್ಡ ದೀಪ ಇದೆ, ಆ ದೀಪದಲ್ಲಿ ಹಾಕಿ ಅಲ್ಲಿ ಸುಡ್ತಾರೆ ಅದನ್ನು. ಅದರ ಜ್ಯೋತಿ ಏನಿದೆ ನೋಡಿ, ಅದೆಲ್ಲ ಕೂಡ ಇಡೀ ಚಿಕ್ಕಮಗಳೂರು ಸುತ್ತಮುತ್ತ ಹಾಸನ ಡಿಸ್ಟಿಕ್ ತನಕ ಕಾಣಿಸುತ್ತೆ. ಈ ಸರೌಂಡಿಂಗಲ್ಲಿ ಇರೋರೆಲ್ಲ ಆ ತಾಯಿನ ದೀಪ ದರ್ಶನ ಮಾಡಿ ಅಲ್ಲಿಗೆ ಆರತಿ ಮಾಡಿ, ಎಳ್ಳಿಂದ ಮಾಡಿರುವಂಥ ಆರತಿ ಮಾಡಿಬಿಟ್ಟು ಹಬ್ಬನ ಆಚರಿಸ್ತಾರೆ. ಅದು ನಮ್ಮೂರ ವಿಶೇಷತೆ. ದೀಪಾವಳಿ ಹಬ್ಬದಲ್ಲಿ ಅದೇ ವಿಶೇಷತೆ. ಆ ಬೆಟ್ಟದಲ್ಲಿ ಕಾಣಿಸ್ತಾ ಇತ್ತಲ್ವ ಆ ತಾಯಿ, ಅಲ್ಲಿ ವರ್ಷಕ್ಕೊಮ್ಮೆ ಮಾತ್ರ ಹೋಗುವಂಥದ್ದು. ಮರುದಿನ ಇಲ್ಲಿ ಈ ದೇವಸ್ಥಾನದಲ್ಲಿ ಸಿಡಿ ಆಗುತ್ತೆ. ಅಲ್ಲಿ ತಾಯಿ ಬೆಟ್ಟದ ಮೇಲಿಂದ ಇಳಿದು ದೇವಸ್ಥಾನದ ಒಳಗಡೆ ಹೋಗಿ ಗರ್ಭಗುಡಿಯಲ್ಲಿ ಕೂತ್ಕೋತಾಳೆ. ಆ ಬಾಗಿಲು ಮುಂಚೆ ಹಳೆ ದೇವಸ್ಥಾನದಲ್ಲಿ ಬಾಗಿಲು ಹಾಗೆ ಓಪನ್ ಆಗಿಬಿಟ್ಟು ಆ ತಾಯಿ ಹೋಗಿ ಅಲ್ಲಿ ಕೂತ್ಕೊಳ್ಳೋದು ಅದು ಎಲ್ರಿಗೂ ಕೂಡ ಗೊತ್ತಾಗ್ತಾಯಿತ್ತು. ಇವಾಗ ಸ್ಕ್ರೀನ್ ಏನೋ ಓಪನ್ ಆಗುತ್ತಂತೆ, ಆ ತಾಯಿ ಹೋಗಿ ಅಲ್ಲಿ ಕೂತ್ಕೊತಾಳೆ ಅಂತ. ಅಂದರೆ ಮರುದಿನ ಬೆಟ್ಟದಿಂದ ಇಳಿದು ಬಂದು ಕೂತ್ಕೋತಾಳೆ, ಸಿಡಿ ಆಗುತ್ತೆ ಅವತ್ತು. ತುಂಬ ಶಕ್ತಿ ಇರುವಂಥ ದೇವಸ್ಥಾನ ಇದು. ತುಂಬ ಈ ಸರೌಂಡಿಂಗಲ್ಲಿ ಎಲ್ಲರೂ ನಂಬುವಂಥ ದೇವಸ್ಥಾನ. ನಾನು ಕೂಡ ಅಷ್ಟೇ ತುಂಬಾ ನಂಬ್ತೀನಿ. ಹಾಗೆಯೇ ಇಲ್ಲಿ ನೋಡ್ಬೋದು, ದನ ಕರು ಎಲ್ಲ ನಿಂತಿತ್ತು, ಅದು ನೋಡ್ತಾ ಇದ್ದೀವಿ. ಅಲ್ಲೇ ಇಲ್ಲಿ ಚಿಕ್ಕದಾಗಿ ಒಂದು ಕಲ್ಯಾಣಿ ಇದೆ. ಅಲ್ಲಿ ಬಂದಾಗೆಲ್ಲ ತನು ಅದರಲ್ಲಿ ಆಮೆ ಇರುತ್ತೆ, ಅದನ್ನ ನೋಡೋದೇ ಆಗ್ತಾ ಇರುತ್ತೆ, ಅದನ್ನು ನೋಡ್ತಾ ಇದ್ದಾಳೆ. ಹಾಗೇ ನೋಡಿ ಇವಾಗ ನಾವು ವಾಪಸ್ ಬರ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಆ ಬೆಟ್ಟದ ಹತ್ರ ಎಲ್ಲ ಹೋಗ್ಬೇಕಂತ ತುಂಬಾ ಆಸೆ ಆಗಿತ್ತು. ಅಂದರೆ ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ ಎಲ್ಲ ನೋಡ್ಕೊಂಡು ಬರೋಣ ಅಂತ ಆಸೆ ಆಗಿತ್ತು. ಬಟ್ ಈ ಸತಿ ಬೇಡ, ನೆಕ್ಸ್ಟ್ ಟೈಮು ನೋಡೋಣ, ಯಾವಾಗಲಾದರೂ ಬಂದಾಗ ಮತ್ತೊಮ್ಮೆ ಅಲ್ಲಿ ಬೆಟ್ಟದ ಹತ್ರ ಎಲ್ಲ ಹೋಗಿ ಬರಬೇಕು ಅಂತ ತುಂಬಾ ಆಸೆ ಆಗಿದೆ. ಹಾಗೆ ಇವಾಗ ನಾವು ಹೊರಡ್ತಾ ಇದ್ದೀವಿ ಮನೆ ಕಡೆ. ನೋಡಿ ಎಷ್ಟು ನೋಡಿದ್ರೂ ಸಾಕಾಗಲ್ಲ ಫ್ರೆಂಡ್ಸ್ ನಮ್ಮೂರನ್ನ, ಮತ್ತೆ ಮತ್ತೆ ನೋಡ್ತಾ ಇರಬೇಕು ಅಂತಲೇ ಅನ್ನಿಸ್ತಾ ಇರುತ್ತೆ. ಹಾಗೇ ನಾನು ನಿಮಗೊಂದು ಮಾತು ಹೇಳಿದೆ, ಸ್ಕೂಲ್ ಚೇಂಜ್ ಮಾಡೋದು ಅಂತೆಲ್ಲ ಅಂದ್ಕೊಂಡೆ ಅಲ್ವಾ, ಅದನ್ನು ಮತ್ತೆ ನಾನು ಕೈ ಬಿಟ್ಬಿಟ್ಟೆ. ಬೇಡ, ತನುಗೆ ತೊಂದರೆ ಆಗುತ್ತೆ, ನಮ್ಮಮ್ಮನೂ ಕೂಡ ಸರಿ ಬಿಡು ಇನ್ನೊಂದು ಎರಡು ವರ್ಷ ಅಲ್ಲ ಇನ್ನೊಂದು ಎರಡು ವರ್ಷ ಅಲ್ಲೇ ಟೆಂತ್ ಮುಗಿಸ್ಲಿ, ಆಮೇಲೆ ಬೇಕಾದ್ರೆ ಕಾಲೇಜಿಗೆ ಬೇಕಾದರೆ ಇಲ್ಲೇ ಬಂದು ಸೇರ್ಕೊ ಸೇರಿಕೊಳ್ಳಿ ಅಂತ ನಮ್ಮ ಅಮ್ಮನೂ ಕೂಡ ಹಂಗಂದರು. ಸರಿ, ನಮ್ಮಮ್ಮನೇ ಹಂಗಂದ್ರಲ್ವ, ಆಯಿತು ಬಿಡಮ್ಮ ಇನ್ನೊಂದೆರಡು ವರ್ಷ ಅಲ್ಲೇ ಇರ್ತೀನಿ ಅಂತೇಳಿ ನಮ್ಮಮ್ಮನಿಗೂ ಹೇಳ್ದೆ. ಮತ್ತು ಈಗ ತನುನ ಇಲ್ಲೇ ಬೆಂಗಳೂರು ಸ್ಕೂಲಲ್ಲಿ ಈಗ ಅಡ್ಮಿಷನ್ ಮಾಡಿ ಸ್ಕೂಲ್ಗೂ ಕೂಡ ಹೋಗ್ತಾ ಇದ್ದಾಳೆ. ಅಡ್ಮಿಷನ್ ಅಂದರೆ ಇನ್ನೂ ಬುಕ್ಸು ಫೀಸು ಅದೆಲ್ಲ ಕಟ್ಟಿಲ್ಲ, ಒಟ್ಟು ಸ್ಕೂಲು ಓಪನ್ ಆಗಿದೆ ನೈನ್ತ್ಗೆ. ನೈನ್ತ್ಗೆ ಕ್ಲಾಸಸ್ ಕೂಡ ಸ್ಟಾರ್ಟ್ ಆಗಿದೆ, ಇವಾಗ ಪ್ರೆಸೆಂಟ್ ಹೋಗ್ತಾ ಇದ್ದಾಳೆ. ಅದಾದಮೇಲೂ ಕೂಡ ಒಂದು ಸತಿ ಮತ್ತೆ ಎರಡು ದಿನ ಊರಿಗೆ ಹೋಗಿ ಬಂದೆ, ಯಾವುದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟೇ. ಇದು ಸಿರಿ ಕಾಫಿ ಅಂತೇಳಿ ನೋಡಿ.